ಪಾಪ ಪರಿಹಾರಾರ್ಥ ರಾಮನು ಮಾಪತಿಯ ನಿರ್ಮಿಸಿದ ಭಗವದ್ರೂಪ ರೂಪಗೆ ಭೇದ ಚಿಂತನೆ ಮಾಳ್ಪ ಮಾನವನು. ಆಪಗಳು ಸತ್ತೀರ್ಥ ಗುರು ಮಾತಾ ಪಿತೃ ಪ್ರಭು ಪ್ರತಿಮೆ ಭೂತದ ಯಾಪರರು ಕಂಡವರೇ ದೇವರು ಎಂಬುವನೆ ದೈತ್ಯ.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೇತು ತನ್ನಾಮ ಮದ್ವಚನ ಗೋಚರತಾಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ 4. ಪಾಪ ಪರಿಹಾರಾರ್ಥ ರಾಮನು ಮಾಪತಿಯ ನಿರ್ಮಿಸಿದ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥ ದಾಸಾರ್ಯರು ದೈತ್ಯರ ಸ್ವಭಾವವನ್ನೇ ಮುಂದುವರಿಸಿ ತಿಳಿಸುತ್ತಾರೆ. ರಾವಣನ ವಧೆಯ ನಂತರದಲ್ಲಿ ಶ್ರೀರಾಮದೇವರು ಸೇತುಮುಖದಲ್ಲಿ ರಾಮೇಶ್ವರ ಕ್ಷೇತ್ರದಲ್ಲಿ ಮಹಾರುದ್ರದೇವರ ಲಿಂಗವನ್ನು ಪ್ರತಿಷ್ಠಾಪಿಸಿ ತಮ್ಮ ಪಾಪ ಪರಿಹಾರಾರ್ಥವಾಗಿ ಅರ್ಚಿಸಿದನು ಅಂತ ಪುರಾಣದಲ್ಲಿ ಉಕ್ತವಾಗಿದೆ. ಶ್ರೀರಾಮದೇವರು ಪರಾತ್ಪರನು, ಗುಣಪೂರ್ಣನು, ಸಮಸ್ತ ದೋಷ ವಿದೂರನು, ಪಾಪದ ಲೇಪದ ಸ್ಪರ್ಶವೇ ಅವನಿಗಿಲ್ಲ. ಅವನ ನಾಮೋಚ್ಚಾರಣೆ ಮಾತ್ರದಿಂದಲೇ ಸಕಲ ಪಾಪ ಪರಿಹಾರ. ಹೀಗಿರುವುದರಿಂದ ಪಾಪ ಪರಿಹಾರಕ್ಕಾಗಿ ರುದ್ರದೇವರನ್ನು ಅರ್ಚಿಸಿದನು ಎನ್ನುವುದು ತತ್ವಕ್ಕೆ ವಿರುದ್ಧ. ಪಾಪವೇ ಇಲ್ಲದಿರುವಾಗ ಪಾಪ ಪರಿಹಾರ ಎಲ್ಲಿಂದ ಬಂತು? ಶ್ರೀ ರುದ್ರದೇವರು ಶ್ರೀಹರಿಯ ದ್ವಿತೀಯಾಂಗಭೂತರು. ಶ್ರೀ ಪರಮಾತ್ಮನು ರುದ್ರರಿಂದ ವಂದ್ಯನು. ಈ ಸಂದರ್ಭದಲ್ಲಿ ರಾವಣನು ಪೌಲಸ್ತ್ಯ ಪವಿತ್ರ ವಂಶದಲ್ಲಿ ಸಂಜಾತನು. ಅವನ ವಧೆ ಪಾಪಕ್ಕೆ ಕಾರಣವಾದರೂ ರಾವಣನಲ್ಲಿ ಜೀವದ್ವಯಾವೇಶ ಇತ್ತು. ಶಾಪಗ್ರಸ್ತನಾದ ಜಯನೆಂಬ ದ್ವಾರಪಾಲಕನು ಅವನ ಜೊತೆಗೆ ರಾವಣ ನಾಮಕನಾದ ದೈತ್ಯನಿದ್ದನು. ರಾವಣವಧೆಯು ದುಷ್ಟ ಶಿಕ್ಷಣವೇ ಹೊರತು ಪಾಪಕ್ಕೆ ಕಾರಣ ಅಲ್ಲ. ಸತ್ಯ ಸಂಕಲ್ಪನಾದ ಸರ್ವೇಶ್ವರನಾದ ಸಂಕಲ್ಪವೇ ಧರ್ಮದ ಸಂಸ್ಥಾಪನೆ. ಈ ದುಷ್ಟ ಶಿಕ್ಷಣ ದ್ವಾರ ಎಸಗುವನು ರುದ್ರಾಂತರ್ಗತನಾದ ತನ್ನದೇ ಆದ ಭಗವದ್ ರೂಪದಲ್ಲಿ ರಮಣ ಮಾಡಿದನು. ಇದನ್ನೇ ಅರ್ಚನೆಯ ಮರ್ಮ. ಇದು ಲೋಕ ವಿಡಂಬನಕ್ಕಾಗಿ ಮಾಡಿದ ವ್ಯಾಪಾರ ವಿಶೇಷ. ಈ ತತ್ವಾರ್ಥದ ರಹಸ್ಯವನ್ನು ಅರಿಯದೆ ಶ್ರೀರಾಮಚಂದ್ರನು ಸೇತುರ್ಮುಖದಲ್ಲಿ ಪಾಪ ಪರಿಹಾರಕ್ಕಾಗಿ ರಾಮಲಿಂಗವನ್ನು ಅರ್ಚಿಸಿದನು ಎಂದು ತಿಳಿದು ಹೇಳುವವನು ದೈತ್ಯ.
ಶ್ರೀ ಪರಮಾತ್ಮನ ಅವತಾರಗಳು ಅನಂತ, ರೂಪಗಳೂ ಅನಂತ. ಪ್ರತಿ ಅವತಾರ ರೂಪ ವಿಶೇಷಗಳಲ್ಲಿ ಶ್ರೀಹರಿಯು ಪರಿಪೂರ್ಣನು. ಅವನ ಅವತಾರಗಳಿಗೂ ರೂಪಗಳಿಗೂ ದೇಹದ ಅವಯವಗಳಿಗೂ ಕಾರ್ಯಗಳಿಗೂ ಪರಸ್ಪರ ಭೇದವಿಲ್ಲ. ಶ್ರೀ ಪರಮಾತ್ಮನ ಅವತಾರ ರೂಪಗಳಿಗೆ ಪರಸ್ಪರ ಭೇದ ಚಿಂತನೆ ಮಾಡುವವನು ನಿಜವಾದ ಸ್ವರೂಪದಲ್ಲಿ ದೈತ್ಯನು. ಪುಣ್ಯಕ್ಷೇತ್ರಗಳಲ್ಲಿರುವ ನದಿಯ ನೀರು, ಪುಷ್ಕರಣಿಯ ನೀರು, ಸಮುದ್ರದ ಜಲ ಇವೆಲ್ಲವೂ ಸ್ವಾಭಾವಿಕ ಜಲಗಳು. ಇವುಗಳಲ್ಲಿ ನದ್ಯಾಭಿಮಾನಿ ದೇವತೆಗಳು, ತೀರ್ಥಾಭಿಮಾನಿ ದೇವತೆಗಳು ವಿದ್ಯಮಾನರಾಗಿದ್ದಾರೆ. ಆ ದೇವತೆಗಳಲ್ಲಿ ಮುಖ್ಯಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣನು ಅಂತಸ್ಥಿತನಾಗಿದ್ದಾನೆ. ಅಂತರ್ಯಾಮಿ ಭಗವಂತನ ಸಾನ್ನಿಧ್ಯವನ್ನು ತಿಳಿಯದೆ ಕೇವಲ ಜಡೋದಕಗಳು ಈ ಸತ್ತೀರ್ಥಗಳು ಎಂದು ತಿಳಿದಿರುವವನು ದೈತ್ಯ. ನಮಗೆ ಶಾಸ್ತ್ರೋಪದೇಶ ಮಾಡಿದ ಗುರುಗಳು, ನಮ್ಮ ಜನ್ಮಕ್ಕೆ ಕಾರಣರಾದ ತಂದೆ ತಾಯಿಗಳು, ರಾಜ್ಯವನ್ನಾಡುವ ದೊರೆ, ದೇವಾಲಯಗಳಲ್ಲಿ ಶಿಲ್ಪಿಗಳಿಂದ ನಿರ್ಮಿತವಾದ ಶಿಲಾ ಪ್ರತಿಮೆಗಳು, ಲೋಹದ ಪ್ರತಿಮಾರ್ಥಿಗಳು ಇವುಗಳನ್ನೇ ಭಗವದ್ರೂಪಗಳು ಅಂತ ತಿಳಿಯಬಾರ್ದು. ತದಂತರ್ಗತನಾದ ತದ್ರೂಪಕನಾದ ಶ್ರೀಹರಿಯನ್ನು ಆಯಾಯ ಗೋಳಕದಲ್ಲಿ ಚಿಂತಿಸಿ ಉಪಾಸಿಸದೆ ಅವುಗಳನ್ನೇ ದೇವರುಗಳು ಎಂದು ಹೇಳುವವನು ದೈತ್ಯ ಅಂತ ಹೇಳ್ತಾರೆ. ಪಾಪ ಪರಿಹಾರಾರ್ಥವಾಗಿ ಶ್ರೀರಾಮನು ರುದ್ರಲಿಂಗ ಪ್ರತಿಷ್ಠೆಗೈದು ಅರ್ಚಿಸಿದನು ಅನ್ನೋದು ದೈತ್ಯ. ಭಗವಂತನ ಅನಂತ ಅವತಾರಗಳಿಗೂ ರೂಪರೂಪಗಳಿಗೂ ಭೇದ ಚಿಂತಿಸುವವನು ದೈತ್ಯ. ಜಡೋದಕಗಳೇ ಪುಣ್ಯತೀರ್ಥಗಳೆಂದು ಹೇಳುವವನು ದೈತ್ಯ. ಗುರು ಮಾತಾಪಿತೃಗಳು ರಾಜ ಪ್ರತಿಮಾದಿಗಳನ್ನು ದೇವರೆಂಬುವವನು ದೈತ್ಯ ಅಂತ ಜಗನ್ನಾಥದಾಸರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.